ಇದನ್ನ ಬಹುಶಃ ಎಲ್ಲ ಕಡೆ ನಾವು ಹೇಳಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಹಿಂದೂ ಸಮಾಜಕ್ಕೆ ಎಚ್ಚರಿಕೆ ಕರೆಗಂಟೆಯನ್ನ ಏನು ಕೊಡ್ಬೇಕಿತ್ತೋ, ಹಿಂದೂಗಳನ್ನ ಎಚ್ಚರಿಸುವಂತ ಸಮಯ ಈಗ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಾಹುಲ್ ಗಾಂಧಿ ಈ ಕೆಲಸವನ್ನ, ಈ ರಾಹುಲ್ ಗಾಂಧಿ ಅಂತ ಹೇಳಲಿಕ್ಕೆ ನಮ್ಗೆ ಅದು ಅಭ್ಯಾಸ ಆಗಿ ಗಾಂಧಿ ಗಾಂಧಿ ಬರ್ತದೆ. ಚೌಟ್ರ ಹೇಳಿದ್ರಾಗ ಯಾವ ಗಾಂಧಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ. ಈ ರಾಹುಲ್ ಅನ್ನುವಂತ ವ್ಯಕ್ತಿ ಎಲ್ಲರಿಗೂ ಸಹ, ಪ್ರಧಾನಮಂತ್ರಿಗಳನ್ನ ಹಿಡಿದು ಎಲ್ಲರಿಗೂ ಸಹ ಅವ ಇವ ನಾನ್ ನೀನು ಅನ್ನುವಂತ ಏಕವಚನಲ್ಲೇ ಮಾಡುವಂತ ಮಾತಾಡುವಂತ ವ್ಯವಸ್ಥೆ ಇವನ ಕಲ್ಚರಲ್ಲೇ ಇದೆ. ಹಾಗಾಗಿ ನಮ್ಗೆ ಹಿರಿಯರು ಹೇಳಿಕೊಟ್ಟಂತಾಗಿ ಇವನನ್ನ ಅವ್ರು ಇವರು ಅಂತ ಹೇಳಬೇಕಾದ ಅವಶ್ಯಕತೆ ಖಂಡಿತ ಇರ್ಲಿಕ್ಕಿಲ್ಲ. ಸದನದಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾತಾಡಿದಾನೆ ಅನ್ನುವಂಥದ್ದನ್ನ ನಾವೆಲ್ಲ ಕೇಳಿಸ್ಕೊಂಡಿದ್ದೇವೆ. ಆ ಮಾತಾಡ್ಲಿಕ್ಕೆ ಹೇಗೆ ಧೈರ್ಯ ಬಂತ ಅನ್ನೋದು ಮಾತ್ರ ಪ್ರಶ್ನೆಯಾಗಿ ಉಳಿದಿದೆ. ಎಲ್ಲ ಒಂದ್ ಕಡೆ ಅವನಿಗೆ ಹಿಂದೂಗಳ ಬಗ್ಗೆ ಏನ್ ಮಾತಾಡಿದ್ರು ಸಹ ಇವ್ರು ಕೇಳ್ತಾರೆ, ಏನ್ ಮಾತಾಡಿದ್ರು ಸಹ ಇವರನ್ನ ಜಾತಿ ಜಾತಿ ಅಂತ ಹೇಳಿ ಇವರನ್ನ ವಿಭಜನೆ ಮಾಡಿ ಓಟನ್ನ ತೆಗೆದುಕೊಳ್ಬಹುದು ಅನ್ನುವಂತ ಧೈರ್ಯ ಎಲ್ಲ ಅವನ ಮನಸ್ಸಿನಲ್ಲಿ ಇರಬಹುದು. ಹಿಂದೂಗಳು ಶಾಂತಿ ಪ್ರಿಯರಲ್ಲ, ಹಿಂದೂಗಳು ಏನಿದ್ರು ಹಿಂದುತ್ವದ ಹೆಸರಲ್ಲಿ ಅಶಾಂತಿಯನ್ನ ಹರಡ್ತಾರೆ ಅನ್ನುವಂತ ಮಾತನ್ನ ಮೊನ್ನೆ ಹೇಳ್ದ. ಈ ಹಿಂದೆ ಸಹ ಸ್ಯಾಫ್ರನ್ ಟೆರರ್ ಅನ್ನುವಂತ ಒಂದು ಟರ್ಮ್ ಅನ್ನ ಕಾಯಿನ್ ಮಾಡಿ ಸ್ವಲ್ಪ ಹಿಂದೂಗಳ ವಿರುದ್ಧ ಸಮರ ಸಾರುವಂತ ವ್ಯವಸ್ಥೆಯನ್ನು ಸಹ ಈ ವ್ಯಕ್ತಿ ಮಾಡಿದ್ದ. ಅವನಲ್ಲಿ ಬೊಗಳುತ್ತಿರುವಂತಹ ಸಂದರ್ಭದಲ್ಲಿ ಸ್ಥಳೀಯ ನಾಯಕರು ಸಹ ಸ್ವಲ್ಪ ಬಾಲ ಬಿಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವರು ಒಂದು ಹೆಜ್ಜೆ ಮುಂದೋಗಿ ಹಿಂದುತ್ವದ ವಿರುದ್ಧ ರಾಹುಲ್ ಗಾಂಧಿ ಮಾತಾಡಿದ ಅನ್ನೋದಕ್ಕಾಗಿ ಬಹುಶಃ ನಮ್ಮ ಪೇಜಾವರ ಶ್ರೀಗಳು, ನಮ್ಮ ಉಡುಪಿಯ ಸ್ವಾಮೀಜಿಯವರು ಏನೋ ಮಾತಾಡಿದ್ದಾರೆ ಹಿಂದುತ್ವ ಪರವಾಗಿ, ಹಿಂದುತ್ವ ವಿರುದ್ಧ ಯಾರು ಮಾತಾಡಬಾರದು ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಕ್ಕಾಗಿ ಇಲ್ಲಿಯ ಕೆಲವು ಸ್ಥಳೀಯ ನಾಯಕರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅನ್ನುವಂತ ವ್ಯಕ್ತಿ ಧರ್ಮದಲ್ಲಿ ಮೂಗು ತೋರಿಸ್ಕೊಂಡು ಅದರ ಮೂಲಕ ರಾಜಕೀಯ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ ವಿನ ಹಿಂದೂ ಧರ್ಮವನ್ನ ಕಾಪಾಡುವುದು ಅದು ನಮ್ಮೆಲ್ಲ ಮಠ ಮಂದಿರಗಳ, ಸ್ವಾಮೀಜಿಗಳ, ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರ ಸ್ವಾಮೀಜಿಯವರು ಮಾತಾಡಿರ್ಬೋದು. ಆದ್ರೆ ಇವರೆಲ್ಲ ಅದನ್ನ ರಾಹುಲ್ ಗಾಂಧಿ ರಾಜಕೀಯದಲ್ಲಿ ಧರ್ಮವನ್ನ ತಂದಿದ್ದಾನೆ ಅನ್ನುವಂಥದ್ದನ್ನ ಇವರು ಒಪ್ಕೊಂಡಂತಿದೆ. ಈ ರಾಹುಲ್ ಗಾಂಧಿಗೆ ಬೇರೆ ಏನ್ ಸಹ ತೋರುದಿಲ್ಲ, ಬೇರೆಯವ್ರು ಮಾಡಿದಂತ ಅನ್ಯಾಯ ಏನ್ ತೋರುದಿಲ್ಲ. ಹಿಂದೂಗಳನ್ನ ಪದೇ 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 ಇವರೆಲ್ಲ ಕೆಟ್ಟವರು ಅನ್ನುವಂತ ಭಾವನೆ ನಮ್ಮ ಸಮಾಜದಲ್ಲಿ ಬೀಳಿಸುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ. ಇವನು ಹತ್ತಿರದಲ್ಲಿ ಕೂತ್ಕೊಳ್ಳುವಂತವ್ರು ಎಂತವ್ರು ಇದ್ದಾರೆ ಅನ್ನೋದೆಲ್ಲ ನೀವು ನೋಡಿರ್ಬೇಕು.
ಬದ್ರುದ್ದೀನ್ ಅಜ್ಮಲ್ ಅನ್ನುವಂತ ವ್ಯಕ್ತಿಯನ್ನ ಇವ ಹತ್ರ ಗುರ್ಸ್ಕೊಳ್ತಾನೆ. ಅಸ್ಸಾಂನ ಒಂದು ಸಂಘಟನೆಯ ನಾಯಕ, ಜಮಾತೆ ಉಲೇಮಾ ಹಿಂದ್ ಅನ್ನುವಂತ ಒಂದು ಸಂಘಟನೆಯ ನಾಯಕ. ಓಪನ್ ಆಗಿ ಭಾಷಣದಲ್ಲಿ ಹೇಳ್ತಾನೆ, ಹಿಂದೂಗಳ ವಿರುದ್ಧ ನೀವು ವೈಲೆಂಟ್ ಆಗಿ ಸಮರವನ್ನ ಸಾರ್ಬೇಕು ಅನ್ನುವಂತ ಮಾತನ್ನ ಈ ವ್ಯಕ್ತಿ ಬದ್ರುದ್ದೀನ್ ಅಜ್ಮಲ್ ಹೇಳ್ತಾನೆ. ಅವನೊಟ್ಟಿಗೆ ಇವನು ಫೋಟೋ ಇದೆ, ಇವನ ತಾಯಿ ನಿಂತ್ಕೊಂಡು ಅವನೊಟ್ಟಿಗೆ ಫೋಟೋ ತೆಗೆಸ್ಕೊಳ್ತಾನೆ. ಆಗ ಅವರಿಗೆ ಈ ವೈಲೆನ್ಸ್ ಇದೆಲ್ಲ ನೆನಪಾಗುದಿಲ್ಲ. ಅವನೊಟ್ಟಿಗೆ ಇರುವಂತ ಒಬ್ಬ ವ್ಯಕ್ತಿ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ನ Kerala ದ 5 ಸಂಸದರು ಇರುವಂತ ಒಂದು ಸ್ಟೇಜ್ ನಲ್ಲಿ ಹಿಂದೂಗಳನ್ನ ನಿಮ್ಮ ದೇವಸ್ಥಾನದ ಎದುರು ನೇತಾಕಿ ಬೆಂಕಿ ಹತ್ತೇವೆ ಅನ್ನುವಂತ ಮಾತನ್ನ ಆ ಸಂಸದರು ಕೂಡ ಹೇಳ್ತಾರೆ. ಇವನಿಗೆ ಅದು ತೋರುದಿಲ್ಲ. ಇವನಿಗೆ ಹಿಂದೂಗಳೆಲ್ಲ ಅಸಹಿಷ್ಣುರು ಅನ್ನುವಂತ ಮಾತನ್ನ ಹೇಳ್ತಾ ಇರ್ತಾರೆ. ಹಿಂದೂಗಳು ಯಾವ ರೀತಿ ಶಾಂತಿಯನ್ನ ಕಾಪಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆಲ್ಲ ಧೈರ್ಯ ಬಂದಿದೆ. ಹಿಂದೂಗಳು ಅಶಾಂತಿ ಅಶಾಂತಿ ಅಶಾಂತಿಯ ಶಬ್ದದೊಂದಿಗೆ ಅವರನ್ನ ಹೋಲಿಕೆ ಮಾಡಿ ಮಾತಾಡ್ಲಿಕ್ಕೆ. ಒಂದು ವೇಳೆ ಅಶಾಂತಿ ಮಾಡುವಂತ ವ್ಯಕ್ತಿಗೆ ಆಗಿದ್ರೆ ಇವನು ಮನೆ ಮುಂದೆ ನಿಂತ್ಕೊಂಡು ತನ್ಸೆ ಸರ್ ತನ್ಸೆ ಜುದಾ ಅನ್ನುವಂತ ಮಾತನ್ನ ಸಹ ನಾವು ಸಹ ಹೇಳ್ತಾ ಇದ್ವಿ. ಯಾರೋ ಒಬ್ಬ ವ್ಯಕ್ತಿ ಇಷ್ಟು ತನಕ ಹಿಂದೂ ಹೇಳಲಿಲ್ಲ. ನಮ್ಮ ನಾಯಕಿ, ಒಂದು ಹಿಂದೂ ನಾಯಕಿ ಫುಲ್ ಸೆಕ್ಯೂರಿಟಿ ಇಲ್ಲದೆ ಅವಳು ಮನೆಯಿಂದ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ ಅವಳಿಗೆ. ಅವಳ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸೆಕ್ಯೂರಿಟಿಯನ್ನೇ ತೆಗೆದುಕೊಂಡೆ ಅವನು ಮಾರ್ಕೆಟ್ಗೆ ಹೋಗುದಾದ್ರೂ ಸಹ ಸೆಕ್ಯೂರಿಟಿನೇ ತೆಗೆದುಕೊಂಡು ಹೋಗ್ಬೇಕಾದಂತ ಅವಶ್ಯಕತೆ ಬಂದಿದೆ. ಹಿಂದೂ ಅಶಾಂತಿ ಮಾಡುವಂತ ವ್ಯಕ್ತಿಯ, ಹಿಂದೂ ಅಶಾಂತಿ ಮಾಡುವನಂತಾದ್ರೆ ನಮಗೆ ಯಾಕೆ ಈ ರೀತಿ ಭಯ ಭೀತಿಯ ವಾತಾವರಣವನ್ನ ಹಿಂದೂಗಳ ಮೇಲೆ ಮಾಡ್ತಾ ಇದ್ದಾರೆ? ಕನಯ್ಯಲಾಲನ್ನ ಕೊಂದದ್ದು ಹಿಂದೂಗಳ. ಕನಯ್ಯಲಾಲನ್ನ ಯಾರು ಕೊಂದ್ರು ಅಂತ ಕೇಳಿದ್ರೆ ಮುಸಲ್ಮಾನ್ ಹೆಸರಿದೆ ಅನ್ನುವಂತ ಕಾರಣಕ್ಕಾಗಿ ಹೆಸರು ಹೇಳಲಿಕ್ಕೆ ಹೆದರ್ತಾರೆ ಈ ನಾಯಿಗಳೆಲ್ಲ. ಹೆಸರೇ ಹೇಳಲಿಕ್ಕೆ ಹೆದರ್ತಾರೆ, ಧೈರ್ಯ ಇಲ್ಲ ಅದನ್ನ ಹೇಳಲಿಕ್ಕೆ. ಯಾಕಂದ್ರೆ ಒಂದು ವೇಳೆ ಅದನ್ನ ಹೇಳಿದ್ರೆ ಏನೋ ಇವ್ರು ಸಮಸ್ಯೆ ಮಾಡ್ತಾರೆ ಅಂತ. ಹಿಂದೂ ಬೇರೆ ಹಿಂದುತ್ವ ಬೇರೆ ಅನ್ನುವಂತ ಮಾತನ್ನ ಹೊಸದೊಂದು ಥಿಯರಿಯನ್ನ ಹೇಳಲಿಕ್ಕೆ ಶುರು ಮಾಡಿದ್ರೆ ಇವನು ಮತ್ತೆ ಇವನ ಹಿಂದಿರುವಂತ ಹಿಂಬಾಲಕರೆಲ್ಲ ಸೇರ್ಕೊಂಡು. ಹಿಂದೂಗಳ ತತ್ವವೇ ಹಿಂದುತ್ವ. ಹಿಂದುತ್ವನೇ ಹಿಂದೂಗಳನ್ನ ಈಗ ಬಚಾವ್ ಮಾಡ್ತಿರುವಂತದ್ದು ಈ ಹಿಂದುತ್ವ. ಇವನಿಗೆ ಹಿಂದುತ್ವ ಅಂತ ಬಂದ ಕೂಡಲೇ ವಿವೇಕಾನಂದ ಸ್ವಾಮೀಜಿಯವರ ಹಿಂದುತ್ವ ಬೇರೆ, RSS ನವರ ಹಿಂದುತ್ವ ಬೇರೆ, ವೇದದಲ್ಲಿರುವಂತಹ ಹಿಂದುತ್ವ ಬೇರೆ ಅಂತ ಬಾಯಿ ಬಂದಾಗೆ ಬೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂತ ಪ್ರಶ್ನೆ ಮಾಡುದಿಲ್ಲ. ಶಿಯಾಗಳ ಇಸ್ಲಾಂ ಯಾವ್ದಂತ ಮಾಡುದ ಪ್ರಶ್ನೆ ಮಾಡುದಿಲ್ಲ, ಸುನ್ನಿಗಳ ಇಸ್ಲಾಂ ಯಾವ್ದಂತ ಪ್ರಶ್ನೆ ಮಾಡುದಿಲ್ಲ, ವಹಾಬಿಗಳ ಇಸ್ಲಾಂ ಯಾವ್ದಂತ ಪ್ರಶ್ನೆ ಮಾಡುದಿಲ್ಲ. ಯಾವುದನ್ನು ಪ್ರಶ್ನೆ ಮಾಡುವಂತ ಧೈರ್ಯ ಇವರಿಗಿಲ್ಲ. ಯಾಕಂತ ಹೇಳಿದ್ರೆ ಇದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಬೇರೆ ಯಾವ್ದು ಪಾಲಿಟಿಕ್ಸ್ ಅಲ್ಲ. ಶಾಂತಿಕಲೆಯಲ್ಲಿ ಒಂದು ಹಿಂದೂ ಹೆಣ್ಮಕ್ಳನ್ನ ಒಂದು ವಾರದ ಇಟ್ಕೊಂಡು ಒಬ್ಬ ಶೇಖ್ ಶಹಜಾನ್ ಅನ್ನುವಂಥವ ರೇಪ್ ಮಾಡ್ತಾನೆ. ಮನೆಯಲ್ಲಿ ಇಟ್ಕೊಂಡು ಗಂಡನೇ ರೇಪ್ ಮಾಡ್ತಾನೆ. ಆ ಒಂದು ಒಬ್ಬ ವ್ಯಕ್ತಿ ಮುಸಲ್ಮಾನ್ ಅನ್ನುವಂತ ಕಾರಣಕ್ಕಾಗಿ ಇವನಿಗೆ ಅದು ತೋರುದಿಲ್ಲ, ರಾಹುಲ್ ಗಾಂಧಿಗೆ ಅದು ತೋರುದಿಲ್ಲ. ಯಾಕಂತ ಹೇಳಿದ್ರೆ ಅವನಿಗೆ ವೋಟ್ ಬ್ಯಾಂಕ್ ರಾಜಕಾರಣ ಇದಕ್ಕಿಂತ ಬಹಳ ಮುಖ್ಯವಾದಂತ ಒಂದು ವಿಷಯ. ಅದನ್ನ ಎಷ್ಟು ನಂಬ್ತದೆ, ಶಸ್ತ್ರ ಹೇಗೆ ಉಪಯೋಗಿಸಬೇಕು ಅನ್ನೋದು ಸಹ ತಿಳಿದುಕೊಂಡಂತ ಸಮಾಜ. ಆದ್ರೆ ನಾವು ಮಲಗುದು ಮಾತ್ರ ಸ್ವಲ್ಪ ಜಾಸ್ತಿ. ನಾವು ನಿದ್ದೆಯಲ್ಲಿ ಇರ್ತೇವೆ. ನಿದ್ದೆಯಲ್ಲಿದ್ದವರನ್ನ ಎಚ್ಚರ ಮಾಡುವಂತ ಕೆಲಸ ಬಹುಶಃ ಇವ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾನೋ ಅನ್ನುವಂತ ಮನಸ್ಥಿತಿ ನನಗೆ ಬರ್ತದೆ. ಒಂದು ಕೆಲವು ಸರಿ ಎನಿಸ್ತದೆ, ಅವನನ್ನ ಪಾರ್ಲಿಮೆಂಟ್ ಒಳಗಾಗಿ ಎರಡು ಕೆಪ್ಪು ದಂಡೆಗೆ ಇಟ್ಟಿದ್ರೆ ಒಳ್ಳೇದಾಗ್ತಿತ್ತು. ಯಾರಾದ್ರೂ ಒಂದು ಎರಡು FIR ಆಗ್ತಿತ್ತು, ಒಂದು ಅಸಾಲ್ಟ್ ಕೇಸ್ ಹಾಕ್ಬಾರ್ದು, ಎರಡು ಎರಡು ತೀನಾರೆ ಕರೆಕ್ಟ್ ಆಗ್ತದೆ.
Incoming voice call from Nama.
ಎಷ್ಟು ನಂಬ್ತದೆ, ಶಸ್ತ್ರ ಹೇಗೆ ಉಪಯೋಗಿಸಬೇಕು ಅನ್ನೋದು ಸಹ ತಿಳಿದುಕೊಂಡಂತ ಸಮಾಜ. ಆದ್ರೆ ನಾವು ಮಲಗುದು ಮಾತ್ರ ಸ್ವಲ್ಪ ಜಾಸ್ತಿ. ನಾವು ನಿದ್ದೆಯಲ್ಲಿ ಇರ್ತೇವೆ. ನಿದ್ದೆಯಲ್ಲಿದ್ದವರನ್ನ ಎಚ್ಚರ ಮಾಡುವಂತ ಕೆಲಸ ಬಹುಶಃ ಇವ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾನೋ ಅನ್ನುವಂತ ಮನಸ್ಥಿತಿ ನನಗೆ ಬರ್ತದೆ. ಒಂದು ಕೆಲವು ಸರಿ ಎನಿಸ್ತದೆ, ಅವನನ್ನ ಪಾರ್ಲಿಮೆಂಟ್ ಒಳಗಾಗಿ ಎರಡು ಕೆಪ್ಪು ದಂಡೆಗೆ ಇಟ್ಟಿದ್ರೆ ಒಳ್ಳೇದಾಗ್ತಿತ್ತು. ಯಾರಾದ್ರೂ ಒಂದು ಎರಡು FIR ಆಗ್ತಿತ್ತು, ಒಂದು ಅಸಾಲ್ಟ್ ಕೇಸ್ ಹಾಕ್ಬಾರ್ದು. ಸ್ಟಾರ್ಟ್ ಮಾಡಿದಂತ ಅಯೋಧ್ಯೆ ಮೂವ್ಮೆಂಟ್ ಅನ್ನು ನಾನು ನಿಲ್ಲಿಸಿದ್ದೇನೆ ಅನ್ನುವಂತ ಮನಸ್ಥಿತಿ ಒಂದು ಮನಸ್ಸಿಗೆ ಬಂದಿದೆ. ಭಾರತ ದೇಶದಲ್ಲಿ ರಾಮ ಒಂದು ಜಾಗದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಬ್ಬ ಹಿಂದೂನ ಹೃದಯದಲ್ಲಿ ಇದ್ದಾನೆ ಅನ್ನುವಂಥದ್ದನ್ನು ಇವನಿಗೆ ನೆನಪೋದಾಗಿದೆ. ಅದನ್ನ ತೋರಿಸಿಕೊಡ್ಬೇಕಂತ ಸಮಯ ಸಹ ಬಂದಿದೆ. ಶಿವಾಜಿ ಅಂತವರು ನಮ್ಮ ಸಮಾಜದಲ್ಲಿ ಹುಟ್ಟಿದ್ದರು, ರಾಣಾ ಪ್ರತಾಪ್ರಂತವ್ರು ಸಹ ನಮ್ಮ ಸಮಾಜದಲ್ಲೇ ಹುಟ್ಟಿದ್ದು. ಪುನಃ ಯಾವಾಗ ಶಸ್ತ್ರ ತೆಗೆದುಕೊಳ್ಬೇಕಾ ಆವಾಗ ತೆಗೆದುಕೊಳ್ತೇವೆ. ರಾಜಕೀಯ ಒಂದು ಭಾಗ, ರಾಜಕೀಯ ಇದ್ದತ್ತೆ, ರಾಜಕೀಯ ಬಂದಾಗ ರಾಜಕೀಯ ನೋಡ್ತೇವೆ. ಆದ್ರೆ ಹಿಂದೂ ಸಮಾಜದ ಮೇಲೆ ನೀವು ಈ ರೀತಿ ಮಾತುಗಳನ್ನು ಆಡ್ತಾ ಬಂದ್ರೆ ನಿಮಗೆ ಎಲ್ಲಿ ಶಸ್ತ್ರ ಪೂಜೆಯನ್ನ ಮಾಡಿಸ್ಬೇಕು, ಖಂಡಿತ ಅದೇ ಭಾಷೆಯಲ್ಲಿ ಶಸ್ತ್ರ ಪೂಜೆಯನ್ನು ಮಾಡುವಂತ ಕೆಲಸಗಳನ್ನ ನಾವು ಮಾಡ್ತೇವೆ. ನಿಮ್ಮ ಪ್ರಿಯಾಂಕರ್ಗೆ ಮೊನ್ನೆ ತನಕ ಹೇಳುತ್ತಾ ಇದ್ದ, ಪಾಕಿಸ್ತಾನದಿಂದ ಅನ್ನುವಂತ ಮಾತುಗಳನ್ನ ಅವನ ಹಿಂಬಾಲಕರು ಯಾರು ಅಸೆಂಬ್ಲಿ ಒಳಗೆ ಹೇಳಲಿಲ್ಲ ಅಂತ ಹೇಳ್ತಾ ಇದ್ದಾನೆ. ನಿನ್ನೆ ಮೊನ್ನೆ ತಾನೇ FSL forensic report ಬಂದಿದೆ. ಫೊರೆನ್ಸಿಕ್ ರಿಪೋರ್ಟ್ ಅಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಏನ್ ಕ್ಯಾಪ್ಚರ್ ಮಾಡಿದ್ದಾರೆ, ಅದರಲ್ಲಿ ಖಡಕ್ಕಾಗಿ ಅವ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆ ಕೂಗಿದ್ದಾನೆ ಅನ್ನುವಂತ ಮಾತು ಬಂದಿದೆ. ಒಬ್ಬ ಕಾಂಗ್ರೆಸ್ ಉಸಿರೆತ್ತುವುದಿಲ್ಲ. ಉತ್ತರ ಕೊಡಿ, ಅಟ್ಲೀಸ್ಟ್ ಉತ್ತರವನ್ನಾದ್ರೂ ಕೊಡಿ. ಹೌದು, ಹೇಳಿದ್ದು ಹೌದು, ಅವ್ರ ಮೇಲೆ ಆಕ್ಷನ್ ಅನ್ನ ತೆಗಿತೇವೆ ಅನ್ನುವಂತ ಮಾತನ್ನಾಡಿದ್ರು ಆಡಿ. ಆ ಮಾತನಾಡುವ ಶಕ್ತಿ ನಿಮ್ಮ ಹತ್ರ ಇಲ್ಲ. ಈಗ ನೀವು ಅಸೆಂಬ್ಲಿಯನ್ನು ಬಿಟ್ಟು ಪಾರ್ಲಿಮೆಂಟಿಗೆ ಹೋಗಿ ಅಲ್ಲ ಸಲ್ಲದ ಮಾತುಗಳನ್ನ ಆಡಿ. ನಾನು ನೋಡಿದೆ, ರಾಹುಲ್ ಗಾಂಧಿ ಮಹಾಶಿವನ ಫೋಟೋವನ್ನು ಹಿಡ್ಕೊಂಡು ನಿಂತಿದ್ದ. ಏನೋ ಒಂದು ಬಾಯಿ ಬಂದಾಗ ಎಕ್ಸ್ಪ್ಲನೇಷನ್ ಕೊಡ್ತಾನೆ. ತ್ರಿಶೂಲ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇದೆ, ಹಾಗಾಗಿ ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ತ್ರಿಶೂಲ ಸಿಕ್ಕುದಿಲ್ಲ, ಹಾಗಾಗಿ ಈಶ್ವರ ಶಾಂತಿ ಪ್ರಿಯ ಅಂತ. ಈ ಹುಚ್ಚನಿಗೆ ಗೊತ್ತಿಲ್ಲ, ಮೂರನೇ ಕಣ್ಣನ್ನು ಬಿಟ್ಟರೆ ಸುಟ್ಟು ಬೂದಿ ಆಗ್ತಾನೆ ಅನ್ನುವಂತ ವಿಷಯ ಇವನಿಗೆ ಗೊತ್ತಿಲ್ಲ. ನನ್ನಲ್ಲಿ ಅಳವಡಿಸ್ಕೊಂಡಿದ್ದಾನೆ. ಅವ kerala ಕ್ಕೆ ಬಂದಾಗ ಸೆಕ್ಯುಲರ್, ತಮಿಳುನಾಡಿಗೆ ಹೋದಾಗ ಅವ ನಾಸ್ತಿಕ, ಅವ ಶಿವಭಕ್ತನಾಗ್ತಾನೆ. ಅವ ನಾರ್ತ್ ಈಸ್ಟ್ಗೆ ಹೋದಾಗ ಅವ ಕ್ಯಾಥಲಿಕ್ ಆಗ್ತಾನೆ. ಅವನಂತ ದೊಡ್ಡ ಪ್ರಯೋಗದ ಮೂಲಕ ಅವರನ್ನ ಸಂಬೋಧಿಸಬಹುದು ಅನ್ನೋದಂತ ನೀವೇ ನೆನೆಸ್ಕೊಂಡು ಸ್ವಲ್ಪ ಎರಡು ಶಾಪ ಹಾಕಿದ್ರೆ ತೊಂದ್ರೆ ಇಲ್ಲ. ಅಂತ ದೊಡ್ಡ ಹುಚ್ಚ ರಾಹುಲ್ ಗಾಂಧಿ. ನಾನು ಹಿಂದೂ ಸಮಾಜಕ್ಕೆ ಪತ್ರಿಕಾ ಮಾಧ್ಯಮದ ಮಿತ್ರರಿದ್ದಾರೆ, ರಾಜಕೀಯ ಇದ್ದತೆ. ಈ ರೀತಿಯ ವ್ಯಕ್ತಿಗಳನ್ನ ನಾವು ಹಾಲೆರೆದು ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ 10-15 ವರ್ಷಗಳ ನಂತರ, 10-15 ವರ್ಷಗಳ ನಂತರ ಹಿಂದೂಗಳು ಮನೆಯಿಂದ ಹೊರಗೆ ಕಾಲು ಇರ್ಲಿಕ್ಕೆ ಆಗದಂತ ಪರಿಸ್ಥಿತಿಯನ್ನ ಈ ಕಾಂಗ್ರೆಸ್ ನಾಯಕರು ಖಂಡಿತ ತರ್ತಾರೆ. ಆಗ ಕಾಂಗ್ರೆಸ್ ಇರುವಂತ ಹಿಂದೂಗಳಿಗೆ ನೆನಪಾಗ್ತದೆ, ಬಜರಂಗದಳ ಬೇಕು, ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ಬೇಕು ಅನ್ನೋದನ್ನ ಈ ಹಿಂದೂ ನಾಯಕರು ಯಾರು ಕಾಂಗ್ರೆಸ್ ನಲ್ಲಿದ್ದಾರೆ ಅವ್ರಿಗೆ ಗೊತ್ತಾಗ್ತದೆ. ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೇನೆ ನಾವು, ನಿಮ್ಮ ಮೊಮ್ಮ ಮಕ್ಕಳಿಗಾಗಿ ಮೊಮ್ಮಕ್ಕಳಿಗಾಗಿ ಆದ್ರೂ ಸಹ ಹಿಂದೂ ಸಮಾಜದ ವಿರುದ್ಧ ಮಾತಾಡುವಂತ ಹಿಂದೂ ಇಂಥ ವ್ಯಕ್ತಿಗಳಿಗೆ ಮಣೆ ಹಾಕಬೇಡಿ. ಖಂಡಿತ ನಿಮ್ಮ ಕುತ್ತಿಗೆಗೆ ಮುಂದೆ ಬರ್ತದೆ. kerala ದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಹಿಂದೂ ನಾಯಕರು, ಕಾಂಗ್ರೆಸ್ ಇರುವಂತ ಹಿಂದೂ ನಾಯಕರು ನಮ್ಮ ಮನೆ ಹೆಣ್ಮಕ್ಳನ್ನ ಈ ಜಿಹಾದಿ ಶಕ್ತಿಗಳು ತೆಗೆದುಕೊಂಡು ಹೋಗುವಂತ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಜರಂಗ ದಳದ ಕಾರ್ಯಕರ್ತರ ಹತ್ರ ಬಂದು ಹೇಳ್ತಾ ಇದ್ದಾರೆ, ಕಾಪಾಡಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿದ್ದಾರೆ, ಏನಾದ್ರೂ ಮಾಡಿ ವಾಪಸ್ ತನ್ನಿ ಅನ್ನುವಂತ ಮಾತನ್ನ ಹೇಳುವಂತ ಪರಿಸ್ಥಿತಿ kerala ದಲ್ಲಿ ಬಂದಿದೆ. ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಅದಕ್ಕೆ ಆಸ್ಪದ ಕೊಡುವುದಿಲ್ಲ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದೇ ಸಮಸ್ಯೆ ಅಲ್ಲ, ಈ ರಾಹುಲ್ ಅನ್ನುವಂತ ವ್ಯಕ್ತಿ ಇಡೀ ಭಾರತ ದೇಶದ ಸಮಸ್ಯೆ. ಖಂಡಿತ ಅವನಿಗೆ ಸರಿಯಾದ ಬುದ್ಧಿಯನ್ನ ನಾನು ಹೇಳಿದ ಹಾಗೆ ಒಂದೇ ಪಾರ್ಲಿಮೆಂಟಿನ ಒಳಗೆ ಒಂದು ಬಾಗಿಲಾಕಿ ಎರಡು ಕೆಪ್ಪದಂತೆ ಇಟ್ರೆ ಸರಿಯಾಗ್ಬೋದೇನೋ, ಇಲ್ಲಿದ್ರೆ ನಾವು ಈಚೆಗಡೆ ಬಂದ್ರೆ ನಾವು ಏನಾದ್ರೂ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಯಾರಾದ್ರೂ ಪುಂಡ್ರು ಯಾರಾದ್ರೂ ಕಾಂಗ್ರೆಸ್ ಅವ್ರು ಇದ್ರೆ ಹೇಳ್ತಾರೆ, ಆರು ಬರ ಶೆಟ್ಟು ಥ್ರೆಟ್ ಕೊರಿಯರ್ ಮಾರ ಬಿತ್ತೊಂದು ಕೇಸ್ ಮಾಡ್ಲೆ ಅಂತ. ಇವರೆಲ್ಲ ಕೇಸ್ ಎಲ್ಲ ಹರೀಶ್ ಇಲ್ಲ ಇವತ್ತು, ಇವ್ರ ಮೇಲೆ ಕೇಸ್ ಇದೆ, ಇವ್ರು ಫ್ರೆಶ್ ಇದ್ದಾರೆ, ಇನ್ನು ಕೇಸ್ ಹಾಕ್ತಾರೆ. ನಮ್ಮ ಮೇಲೆ ಕೇಸ್ ಆಗಿದೆ, ಇವರೆಲ್ಲರ ಮೇಲೆ ಸಹ ಕೇಸ್ ಆಗಿದೆ, ಸಣ್ಣ ಕೇಸ್ ಹಾಗೆ ಆಗಿದೆ. ಇವತ್ತು ಹೇಳಿದ್ರು ಪ್ರತಿಕೃತಿಯನ್ನ ದಹನ ಮಾಡಬೇಕು ಅನ್ನುವಂತ ಮಾತುಗಳನ್ನು ಯುವಕರು ಮಾತಾಡ್ತಾ ಇದ್ರು. ಪೊಲೀಸರಿಂದ ಎಲ್ಲರಿಗೆ ಫೋನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಪ್ರತಿಕೃತಿ ದಹನ ಮಾಡಬೇಡಿ, ನಮ್ಮನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ಬೇರೆ ಬೇರೆ ಊರಿಗೆ ಕಳಿಸ್ತಾರೆ.
ರಾಹುಲ್ ಗಾಂಧಿಯ ಪ್ರತಿಜ್ಞೆಯನ್ನು ದಹನ ಮಾಡಿದ್ರೆ ಇವರನ್ನೆಲ್ಲ ಬೇರೆ ಬೇರೆ ಕಳಿಸ್ತಾರೆ ಅಂತ ಇವ್ರು. ಅಷ್ಟು ಹೆದರಿಕೆಯ ವಾತಾವರಣ ಕಾಂಗ್ರೆಸ್ ಸರ್ಕಾರ ಪೊಲೀಸ್ನರ ಮನಸ್ಸಲ್ಲಿ ಸಹ ಮೂಡಿಸಿದೆ. ಬಹುಶಃ ಇನ್ನು ಒಂದು ತಿಂಗಳಾದ್ರೆ ಪೊಲೀಸ್ನವರು ನಮ್ಮೊಟ್ಟಿಗೆ ಪ್ರತಿಭಟನೆಗೆ ಬರ್ತಾರೆ. ಸಂಬಳ ಬಿಟ್ಟು ಎಲ್ಲ ಗೊತ್ತಿಲ್ಲ ನನಗೆ. 2 ತಿಂಗಳು ಅಷ್ಟೇ, ನಿಮ್ಗೆ ಇನ್ನು ಮುಂದೆ ಸಂಬಳ ಸಿಕ್ಕುದಿಲ್ಲ ಯಾರಿಗೆ ಸಹ. ದುಡ್ಡಿಲ್ಲ ಸರ್ಕಾರದ ಹತ್ರ. ನೀವು ಸಹ ನಮ್ಮೊಂದಿಗೆ ಪ್ರತಿಭಟನೆ ಈ ಸೈಡ್ ಬರ್ಲಿಬೇಕಾಗ್ತದೆ ಅಂತ ಮಾತನ್ನು ಹೇಳ್ತಾ, ಈ ಹಿಂದೂ ವಿರೋಧಿ ರಾಹುಲ್ ಗಾಂಧಿಯ ಶಬ್ದಗಳೇನಿದೆ, ಅವ ಏನೇ ಹೇಳಿ ಅದು ಹೇಳಿದ ಮೇಲೆ ಅವನು ಬೇರೆ ಬೇರೆ ರೀತಿಯಲ್ಲಿ ತಪ್ಪಿಸಲಿಕ್ಕೆ ನೋಡ್ತಾ ಇದ್ದಾನೆ. ಆದ್ರೆ ಪಾರ್ಲಿಮೆಂಟ್ ಅಲ್ಲಿ ಶಿವನ ಫೋಟೋವನ್ನು ಹಿಡಿದು ಬಾಯಿ ಬಂದಾಗೆ ಮಾತಾಡುವ, ಬಾಯಿಗೆ ಬಂದಾಗೆ ಬೊಗಳುವಂತ ಇವನ ಕೆಲಸ ಏನಿದೆ, ಇವನ ಧೈರ್ಯ ಏನಿದೆ, ಅದಕ್ಕೆ ಶಕ್ತಿ ತುಂಬುವುದು ಸಾರ್ವರ್ಕರ್ ಹೇಳಿದಂತ ಮಾತು ನೆನಪಾಗ್ತದೆ ನನಗೆ. ಬ್ರಿಟಿಷರ ಮೇಲೆ ಕಂಡ್ರೆ ಭಯ ಇಲ್ಲ, ನನಗೆ ಭಯ ಇರುವುದು ಹಿಂದೂ ಸಮಾಜದಲ್ಲಿ ಇರುವಂತ ಹಿಂದೂಗಳು ಯಾರು ಹಿಂದೂ ವಿರೋಧಿ ಕೆಲಸಗಳನ್ನ ಮಾಡ್ತಾರೆ ಅವರನ್ನು ನೋಡಿದ್ರೆ ಭಯ ಆಗ್ತದೆ ಅನ್ನುವಂತ ಮಾತನ್ನ ಸಾರ್ವರ್ಕರ್ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ನಲ್ಲಿರುವಂತಹ ಹಿಂದೂಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ನೀವು ರಾಜಕೀಯ ಮಾಡಿ ಅಂತ ಇಂತಹ ಮಾತುಗಳನ್ನ ಆಡುವಂತ ಶಕ್ತಿಗಳಿಗೆ ಖಂಡಿತ ಪ್ರೋತ್ಸಾಹ ಕೊಡುವಂತ ಕೆಲಸಗಳನ್ನ ಮಾಡಬೇಡಿ ಅನ್ನುವಂತ ಮಾತೊಂದಿಗೆ ಈ ಪ್ರತಿಭಟನೆ ಒಂದು ರಾಜಕೀಯ ಪ್ರತಿಭಟನೆ ಖಂಡಿತ ಅಲ್ಲ, ರಾಜಕೀಯ ಪಕ್ಷದ ಮಾಡಿದಂತ ಪ್ರತಿಭಟನೆ ಖಂಡಿತ ಹೌದು. ಆದ್ರೆ ಇಡೀ ಹಿಂದೂ ಸಮಾಜಕ್ಕೆ ಎಚ್ಚರ ಗಂಟೆ ಕೊಡುವಂತ ಒಂದು ಪ್ರತಿಭಟನೆ. ಎಲ್ಲ ಹಿಂದೂಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಖಂಡಿತ ದಯವಿಟ್ಟು ನೀವು ಯೋಚನೆಗಳನ್ನ ಮಾಡಿ.
ಹುಚ್ಚ ರಾಹುಲ್ ಗಾಂಧಿಗೆ ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ
ಅಂತ ಮನುಷ್ಯರಿಗೆ ಇಲ್ಲ ಅಂತ ಹೇಳೋದು ದುಃಖ ಈ ಸಂದರ್ಭದಲ್ಲಿ ಎಲ್ಲರೂ ಉಲ್ಲೇಖ ಮಾಡ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಪ್ರತಿಭಟನೆ ಇವತ್ತು ದಾಖಲೆ ಆಗಿಬಿಟ್ಟಿದೆ ಅಂತ ಹೇಳೋದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಎಲ್ಲರೂ ಅವರನ್ನ ಪಪ್ಪು ಅಂತ ಹೇಳ್ತಾರೆ. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ರಾಹುಲ್ ಗಾಂಧಿ ಅವರನ್ನ ಒಂದು ಬಾಲಕನ ಬುದ್ಧಿ ಅಂತ ಹೇಳುವಂತ ರೀತಿಯಲ್ಲಿ ಮಾತಾಡ್ತಾರೆ. ಇಡೀ ಇಡೀ ದೇಶದಲ್ಲಿ ಪ್ರತಿ ಒಂದು ವ್ಯಕ್ತಿಗಳು ಇವತ್ತು ರಾಹುಲ್ ಗಾಂಧಿಗಳ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಇವತ್ತು ರಾಹುಲ್ ಗಾಂಧಿ ಅಂತ ಹೇಳುವಂತ ಹೆಸರನ್ನ ಹೇಳುವಾಗ ಎಲ್ಲೋ ಒಂದು ಕಡೆ ನಾಚಿಕೆ ಆಗ್ತದೆ. ಇವತ್ತು ನಾನು ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ನೀವು ಹೇಳಿದಂತ ಮಾತು ಹಿಂದೂಗಳ ವಿರುದ್ಧವಾಗಿ ಹೇಳಿದ್ರಿ, ಹಿಂದೂಗಳ ವಿರುದ್ಧವಾಗಿ ಹೇಳಿದ್ರಿ, ಆದ್ರೆ ಹಿಂದೂಗಳು ಹಿಂಸಾಚಾರವನ್ನು ಮಾಡ್ತೀರಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ನಮ್ಮ ಪರಿವಾರದ ಇರ್ಬೋದು, ಇಡೀ ದೇಶದಲ್ಲಿ ಹಿಂದೂಗಳು ಪ್ರತಿಭಟನೆ ಮಾಡ್ತಾ ಇದ್ರು. ಆದ್ರೆ ಎಲ್ಲೋ ಒಂದು ಕಡೆ ಒಂದು ಹಿಂಸಾಚಾರ ಆಗಿದೆಯಾ? ಎಲ್ಲೋ ಒಂದು ಕಡೆ ಎಲ್ಲಾದ್ರೂ ಕತ್ತು ಸೀಳುವಂತ ಕೆಲಸ ಕಾರ್ಯಗಳು ಮಾಡಿದ್ರ? ಎಲ್ಲೋ ಒಂದು ಕಡೆ ಭಯೋತ್ಪಾದನೆ ಚಟುವಟಿಕೆಯನ್ನು ಮಾಡಿದ್ರ? ಹಿಂದೂಗಳಿಗಿರುವಂತಹ ತಾಳ್ಮೆ ಬಹಳ ದೊಡ್ಡ ತಾಳ್ಮೆ ಇದೆ. ಈ ತಾಳ್ಮೆಯನ್ನ ಪರೀಕ್ಷೆ ಮಾಡಲಿಕ್ಕೆ ರಾಹುಲ್ ಗಾಂಧಿ ಅವರು ಹೋಗೋದು ಬೇಡ ಅಂತ ಹೇಳುವಂಥದ್ದನ್ನು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.